ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ, ಇದು ಭಾಗ ಒಂದರ ಪುಸ್ತಕ ಇದು, ರೈಟ್. ಈ ಒಂದು ಭಾಗ ಒಂದರ ಪುಸ್ತಕದಲ್ಲಿ ಪದ್ಯ ಭಾಗದಲ್ಲಿ ನೋಡೋದಾದ್ರೆ, ಓಕೆನಾ, ಮೂರನೇ ಪದ್ಯ ಆಗಿರ್ತಕ್ಕಂತಹ ಕೌರವೇಂದ್ರನ ಕೊಂದೆ ನೀನು, ಈ ಒಂದು ಪದ್ಯದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಹಾಗೇನೆ ಇಲ್ಲಿ ತಿಳಿಸ್ತಕ್ಕಂತಹ ಒಂದು ಭಾಷಾಭ್ಯಾಸದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್. ಪೂರ್ಣವಾಗಿ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗೆ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ನಿಮಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕೌಂಟ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸ ಆಗಿಲ್ಲ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಮೊದಲು ಇಲ್ಲಿ ಅಭ್ಯಾಸ ಇದೆ. ಓಕೆ, ಇಲ್ಲಿ ಅಭ್ಯಾಸದಲ್ಲಿ ಆ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಹೋಗೋಣ. ಆ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಈ ಐದು ಪ್ರಶ್ನೆಗಳು ನೋಡ್ತಾ ಹೋಗೋಣ. ಈಗ ಯಾವ ನೋಟ್ಸ್ ಯಾವ ರೀತಿ ಬರೋಕೆ ತಿಳಿಸ್ತಾ ಹೋಗ್ತೇನೆ, ಓಕೆನಾ. ಇಲ್ಲಿ ನೋಡಿ ಮಕ್ಕಳೇ, ಪದ್ಯ ಮೂರು ಕೌರವೇಂದ್ರನ ಕೊಂದೆ ನೀನು. ಈ ಪದ್ಯ ಮೂರು ಅಂತಕ್ಕಂಥ ಚಿಕ್ಕನ ಅಕ್ಷರ ಬರ್ರಿ. ಇಲ್ಲಿ ಶೀರ್ಷಿಕೆಯಲ್ಲಿ ಪದ್ಯ ಶೀರ್ಷಿಕೆ ಹೆಸರಿದೆಯಲ್ಲ, ಕೌರವೇಂದ್ರನ ಕೊಂದೆ ನೀನು, ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರ್ತಾ ಇರ್ತದೆ ಆ ಡೇಟ್ ಅಲ್ಲಿ ಬರೀತಾ ಹೋಗಿ, ಓಕೆನಾ. ಹಾಗೇನೆ ಮೊದಲು ಕೃತಿಕಾರರ ಪರಿಚಯ ಅಭ್ಯಾಸ ನೇರವಾಗಿ ಬರೀತಾ ಹೋಗ್ಬಾರ್ದು, ಮೊದಲು ಕೃತಿಕಾರರ ಪರಿಚಯ ಅಂತಕ್ಕಂಥ ಬರೀತಾ ಹೋಗ್ಬೇಕು. ಈ ಪದ್ಯವನ್ನು ಯಾರು ಬರೆದ ಅವ್ರ ಬಗ್ಗೆ, ಓಕೆನಾ. ಕವಿ ಯಾರಂದ್ರೆ ಕುಮಾರವ್ಯಾಸ, ಕಾಣ್ತಾ ಇದ್ದಾರಾ ಅವರೇನೆ. ಇಲ್ಲಿ ಜನನ ಅಂತಕ್ಕಂಥದ್ದು ಸಾಮಾನ್ಯ ಶಕ ಹದಿನಾಲ್ಕುನೂರ ಮೂವತ್ತು ಅಂತಕ್ಕಂಥ ನೋಡ್ಬೋದು. ಜನ್ಮಸ್ಥಳ ಗದಗ ಪ್ರಾಂತ್ಯದ ಕೋಳಿವಾಡ ಅಂತಕ್ಕಂಥದ್ದು ಇವರು ಜನ್ಮ ಸ್ಥಳ ಅಂತಕ್ಕಂಥದ್ದು. ಇವರಿಗೊಂದು ಬಿರುದಿತ್ತು, ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತಕ್ಕಂಥದ್ದು. ಓಕೆ, ಆ ನಂತರ ಕೃತಿಗಳು ಅನೇಕ ಬರೀತಕ್ಕಂಥದ್ದು ಇಲ್ಲಿ ನೋಡಿದರೆ ಕನ್ನಡ ಭಾರತ ಅಂತಕ್ಕಂಥದ್ದು, ಗದುಗಿನ ಭಾರತ ಅಂತಕ್ಕಂಥದ್ದು, ಕುಮಾರವ್ಯಾಸ ಭಾರತ ಅಂತಕ್ಕಂಥದ್ದು ಎಂಬ ಹೆಸರನ್ನು ಹೊಂದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಹಾಗೂ ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾರೆ ಅಂತಕ್ಕಂಥ ನೋಡ್ಬೋದು, ಓಕೆನಾ. ಅದ ಅಂತ ಇಲ್ಲಿ ಆಯ್ಕೆ ನೋಡಿದರೆ, ಈ ಒಂದು ಪದ್ಯದ ಆಯ್ಕೆ ನೋಡಿದರೆ ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಕೌರವೇಂದ್ರನ ಕೊಂದೆ ನೀನು ಕಾವ್ಯ ಭಾಗವನ್ನು ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥ ನೋಡ್ಬೋದು, ಓಕೆನಾ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತಕ್ಕಂಥ ಬರೀತಾ ಹೋಗಿ. ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಬರ್ರಿ. ಮೊದಲನೇ ಪ್ರಶ್ನೆ, ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಸಿಕೊಂಡನು? ಹೇಗೆ ಕೂರಿಸಿಕೊಂಡ ಅಂತಂದ್ರೆಗಿನ ಉತ್ತರ, ಶ್ರೀಕೃಷ್ಣನು ಕರ್ಣನ ಜೊತೆಗೆ ಮೈದುನತನದ ಸಲುಗೆಯಿಂದ ಕೈ ಹಿಡಿದು ಎಳೆದುಕೊಂಡು ರಥದಲ್ಲಿ ಕೂರಿಸಿಕೊಂಡನು ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ. ಆ ಅಂತ ಎರಡನೇದು, ಕುಮಾರವ್ಯಾಸನ ಆರಾಧ್ಯ ದೈವ ಯಾರು ಅಂತ ಕೇಳಿದ್ರೆ ಉತ್ತರ, ಕುಮಾರವ್ಯಾಸನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ಇದನ್ನು ಚೆನ್ನಾಗಿ ನೆನ್ಪಿಡ್ತಾ ಹೋಗಿ, ಓಕೆನಾ, ರೈಟ್. ಆ ನಂತರ ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು ಅಂತ ಕೇಳಿದರೆ ಉತ್ತರ ನೋಡಿ, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕುಲ ಮತ್ತು ಸಹದೇವ ಅಂತಕ್ಕಂಥದ್ದು. ಉತ್ತರ. ಇಲ್ಲಿ ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳೇ, ಏನ್ ಕೊಟ್ಟಿದ್ದಾರೆ ಇಲ್ಲಿ? ಕುಮಾರವ್ಯಾಸನಿಗಿರುವ ಬಿರುದು ಯಾವುದು ಅಂತ ಕೇಳಿದರೆ ಉತ್ತರ, ಕುಮಾರವ್ಯಾಸನಿಗಿರುವ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತಕ್ಕಂಥದ್ದು. ಓಕೆ, ಐದನೇ ಪ್ರಶ್ನೆ, ನಾರಾಯಣಪ್ಪನಿಗೆ ಕುಮಾರವ್ಯಾಸ ಎಂಬ ಹೆಸರು ಏಕೆ ಬಂತು ಅಂತ ಕೇಳಿದರೆ ಉತ್ತರ, ವ್ಯಾಸ ರಚಿತ ಸಂಸ್ಕೃತದ ಮಹಾಭಾರತದ ಕಥೆಯನ್ನು ಕನ್ನಡದಲ್ಲಿ ರಚಿಸಿದ್ದರಿಂದ ನಾರಾಯಣಪ್ಪನಿಗೆ ಕುಮಾರವ್ಯಾಸನೆಂದು ಹೆಸರು ಬಂತು ಅಂತ ನೋಡ್ಬೋದು. ಓಕೆನಾ? ಇಲ್ಲಿ ಮಕ್ಕಳೇ ಆ ಅಂತಕ್ಕಂಥದ್ದಾಯ್ತು. ಇಲ್ಲಿ ಆ ಕೊಟ್ಟಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಬರೀರಿ. ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರಿತಾ ಹೋಗಿ. ಆ ನಂತರ ಮೊದಲನೇ ಪ್ರಶ್ನೆ ಇದರಲ್ಲಿ ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯ ಭಯವನ್ನು ಬಿತ್ತಿದನು ಅಂತ ಕೇಳಿದರೆ ಉತ್ತರ, ಕರ್ಣ ನಿಮಗೂ ಯಾದವ ಕೌರವರಿಗೂ ವಂಶ ಗೌರವದಲ್ಲಿ ಭೇದವಿಲ್ಲ, ನೀನು ನಿಜವಾಗಿ ಭೂಮಿಯ ಒಡೆಯ, ಆದರೆ ನಿನಗೆ ಮನದಲ್ಲಿ ಅದರ ಅರಿವಿಲ್ಲ ಎಂದು ಹೇಳುವ ಕೃಷ್ಣನು ಕರ್ಣನ ಕಿವಿಯಲ್ಲಿ ಭಯವನ್ನು ಬಿತ್ತಿದನು ಅಂತ ನೋಡ್ಬೋದು. ಓಕೆನಾ? ಅದ ನಂತರ ಮೊದಲನೇ ಪ್ರಶ್ನೆ. ನಂತರ ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಏನ್ ಕೊಟ್ಟಿದ್ದಾರೆ ಇಲ್ಲಿ? ಎರಡನೇ ಪ್ರಶ್ನೆ, ಕುಂತಿ ಮಾದ್ರಿಯರು ಯಾರ್ಯಾರ ಅನುಗ್ರಹದಿಂದ ಮಕ್ಕಳನ್ನು ಪಡೆದರು ಅಂತ ಕೇಳಿದ್ರೆ ಉತ್ತರ, ಕುಂತಿಯು ಯಮಧರ್ಮನ ಅನುಗ್ರಹದಿಂದ ಧರ್ಮರಾಯನನ್ನು, ವಾಯುವಿನ ಅನುಗ್ರಹದಿಂದ ಭೀಮನನ್ನು, ಇಂದ್ರನ ಅನುಗ್ರಹದಿಂದ ಅರ್ಜುನನ್ನು ಪಡೆದಳು. ಮಾದ್ರಿಯ ಬಗ್ಗೆ ನೋಡಿದರೆ ಮಾದ್ರಿಯು ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ನಕುಲ ಸಹದೇವರನ್ನು ಪಡೆದಳು ಅಂತಕ್ಕಂಥದ್ದು. ಓಕೆ, ಅದಾನಂತರ ಮೂರನೇ ಪ್ರಶ್ನೆ ನೋಡಿ, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು ಅಂತ ಕೇಳಿದರೆ ಉತ್ತರ ನೋಡಿ ಮಕ್ಕಳೇ, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಕೊರಳೆಸೆರೆ ಹಿಗ್ಗಿದವು, ಕಣ್ಣೀರು ರಭಸದಿಂದ ಮುಂದೆ ಬಂದು ಅಧಿಕವಾಗಿ ಕರ್ಣನು ದುಃಖಗೊಂಡು ಮನದೊಳಗೆ ಅಯ್ಯೋ ದುರ್ಯೋಧನನಿಗೆ ಕೇಡಾಯಿತು ಎಂದನು. ಹರಿಯ ಅಗೆತನವು ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲದೆ ಸುಮ್ಮನೆ ಹೋಗುವುದೇ? ಕೃಷ್ಣನು ನನ್ನ ವಂಶದ ರಹಸ್ಯವನ್ನು ತಿಳಿಸಿ ನನ್ನನ್ನು ಕೊಂದನು ಎಂದು ಮನದಲ್ಲಿ ನೊಂದುಕೊಂಡನು ಅಂತಕ್ಕಂಥದ್ದು. ಓಕೆನಾ? ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳೇ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು ಅಂತ ಕೇಳಿದರೆ ಉತ್ತರ, ಕರ್ಣನು ಕೃಷ್ಣನಿಗೆ ಮಹೀಯ ರಾಜ್ಯದ ಸಿರಿಗೆ ಸೋಲುವಂತವನು ನಾನಲ್ಲ, ಪಾಂಡವರು ಹಾಗೂ ಕೌರವರು ನನಗೆ ಓಲೈಸಬೇಕೆಂಬ ಆಸೆ ಇಲ್ಲ. ಆದರೆ ನನ್ನನ್ನು ಸಲಹಿದ ಒಡೆಯನಾದ ದುರ್ಯೋಧನನ್ನು ವಿರೋಧಿಸುವ ಶತ್ರುಗಳ ತಲೆಯನ್ನು ಕಡಿದು ಒಪ್ಪಿಸುವೆನು ಎಂಬ ಆತುರದಲ್ಲಿದ್ದೇನೆ. ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ದುರ್ಯೋಧನನನ್ನು ಕೊಂದೆ ಎಂದು ಹೇಳಿದನು ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಐದನೇ ಪ್ರಶ್ನೆ ನೋಡಿ ಮಕ್ಕಳ. ಐದನೇ ಪ್ರಶ್ನೆ ಇಲ್ಲಿ ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು ಅಂತ ಕೇಳಿದರೆ ಉತ್ತರ, ಕರ್ಣನು ಕೃಷ್ಣನನ್ನು ಕುರಿತು ನಾಳಿನ ಕೌರವರ ಮತ್ತು ಪಾಂಡವರ ಚದುರಂಗ ಬಲದ ನಡುವಿನ ಯುದ್ಧವು ಮೃತ್ಯು ದೇವತೆಗೆ ಭೋಜನ ಕೂಟ ಆಗುವುದು. ನಾನು ಕೌರವರ ಉಪಕಾರದ ಋಣ ತೀರಿಸುವಂತೆ ಹೋರಾಡಿ ಯುದ್ಧ ರಂಗದಲ್ಲಿ ಲೆಕ್ಕವಿಲ್ಲದಷ್ಟು ವೀರ ಯೋಧ ಯೋಧನನ್ನು ಕೊಂದು ವೀರ ಯೋಧರನ್ನು ಓಕೆನಾ ರಾಯ್ದು ವೀರ ಯೋಧರನ್ನು ಕೊಂದು ನನ್ನ ಒಡೆಯನಿಗಾಗಿ ಪ್ರಾಣವನ್ನು ಬಿಡುವೆನು. ಸೂರ್ಯನ ಮೇಲಾಣೆ ಪಾಂಡವರನ್ನು ನೋಯಿಸೆನು ಎಂದನು ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈಗ ಈ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಈ ಮೂರು ಪ್ರಶ್ನೆಗಳು ನೋಡ್ತೋಣ. ಓಕೆ, ಈ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರೀರಿ. ಆ ಅಂತ ಮೊದಲನೇ ಪ್ರಶ್ನೆ, ಕರ್ಣನಿಗೆ ಕೃಷ್ಣನು ಒಡ್ಡಿದ ಆಮಿಷಗಳೇನು ಅಂತ ಕೇಳಿದರೆ ಓಕೆ, ಉತ್ತರ ನೋಡಿ ಮಕ್ಕಳೇ, ಕೃಷ್ಣನು ಕರ್ಣ, ನಿಮಗೂ ಯಾದವ ಕೌರವರಿಗೂ ವಂಶ ಗೌರವದಲ್ಲಿ ಭೇದವಿಲ್ಲ. ನಿನ್ನಾಣೆ ನೀನು ನಿಜವಾಗಿ ಭೂಮಿಯ ಒಡೆಯ, ಆದರೆ ನಿನಗೆ ಮನದಲ್ಲಿ ಅರಿವಿಲ್ಲ ಎಂದು ಕರ್ಣನ ಜನ್ಮ ವೃತ್ತಾಂತವನ್ನು ಹೇಳಿದ. ನಿನ್ನನ್ನು ಹಸ್ತಿನಾಪುರದ ರಾಜ್ಯದ ರಾಜನನ್ನಾಗಿ ಮಾಡುವೆ ಎಂದ ಕೃಷ್ಣ. ಪಾಂಡವ ಕೌರವ ರಾಜರು ನಿನ್ನನ್ನು ಓಲೈಸುವರು. ನಿನಗೆ ಎರಡು ವಂಶಗಳು ಮರು ಮಾತನಾಡದೆ ಸೇವೆಯನ್ನು ಮಾಡುವವು. ನೀನು ದುರ್ಯೋಧನನ ಬಾಯಂಜಲಿಗೆ ಕೈಯೊಡ್ಡುವಿದೆ ಹೇಳು. ಎಡಭಾಗದಲ್ಲಿ ಕೌರವೇಂದ್ರರ ಸಮೂಹ, ಬಲಭಾಗದಲ್ಲಿ ಪಾಂಡು ಮಕ್ಕಳ ಸಮೂಹ, ಮುಂದುಗಡೆ ಮಾದ್ರ ಮಾಗಧ ಯಾದವಾದಿಗಳು, ಮಧ್ಯದಲ್ಲಿ ನೀನು ರಾಜಸಭೆಯಲ್ಲಿ ಪ್ರಕಾಶಿಸುವ ಸೊಬಗನ್ನು ತೊರೆದು ದುರ್ಯೋಧನ ಹೇಳಿದ ಮಾತಿಗೆಲ್ಲ ಒಡೆಯ ಪ್ರಸಾದ ಅನುಗ್ರಹವಾಗಲಿ ಎಂಬುದು ನಿನಗೆ ಕಷ್ಟ ಕಷ್ಟವಾಗುವುದಿಲ್ಲವೇ ಎಂದನು. ಹೀಗೆ ಕರ್ಣನಿಗೆ ಶ್ರೀಕೃಷ್ಣನು ವಿವಿಧ ರೀತಿಯ ಆಮಿಷಗಳನ್ನು ಒಡ್ಡಿದನು ಅಂತ ನೋಡಬಹುದು. ಮುಂದಿನ ಪ್ರಶ್ನೆ ನೋಡ್ತೋಣ.
ಎರಡನೇ ಪ್ರಶ್ನೆ ನೋಡಿ, ಪಾಂಡವರು ಸೋದರನೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಓಕೆ, ಉತ್ತರ ನೋಡಿ ಮಕ್ಕಳೇ, ಕೃಷ್ಣನು ಕರ್ಣನಿಗೆ ಆಮಿಷಗಳನ್ನು ಒಡ್ಡಿದಾಗ ಕೊರಳೆ ಸೆರೆ ಹಿಗ್ಗಿದವು. ಕಂಬನಿಯು ರಭಸದಿಂದ ಸುರಿದು ಅಧಿಕವಾಗಿ ಕರ್ಣನು ದುಃಖಗೊಂಡು ಮನದೊಳಗೆ ಅಯ್ಯೋ ದುರ್ಯೋಧನಿಗೆ ಕೇಡಾದುದು ಎಂದನು. ತನ್ನ ಜನ್ಮ ರಹಸ್ಯ ತಿಳಿದಾಗ ಅವನಿಗೆ ಸಂತೋಷವಾಗುವುದಕ್ಕೆ ಬದಲಾಗಿ ದುಃಖ ಉಂಟಾಯಿತು. ಅವನಿಗೆ ತಾನು ಏನು ಮಾಡಬೇಕೆಂದು ತಿಳಿಯದಾಯಿತು. ಆಗ ತನ್ನ ಮನಸ್ಸಿನಲ್ಲಿ ಚಿಂತಿಸುತ್ತಾ ಹರಿಯ ಹಗೆತನವು ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲದೆ ಸುಮ್ಮನೆ ಹೋಗುವುದೇ? ಕೃಷ್ಣನು ನನ್ನ ವಂಶದ ರಹಸ್ಯವನ್ನು ತಿಳಿಸಿ ನನ್ನನ್ನು ಕೊಂದನು ಎಂದು ಮನದಲ್ಲಿ ನೊಂದುಕೊಂಡನು. ಮುರಾರಿ ಮಾಧವ, ನಾನು ರಾಜ್ಯದ ಸಂಪತ್ತಿಗೆ ಸೋಲುವವನಲ್ಲ. ಪಾಂಡವರು ಕೌರವರು ಸೇವೆಯನ್ನು ಮಾಡುವುದು ನನಗೆ ಇಷ್ಟವಿಲ್ಲ. ಆದರೆ ನನ್ನನ್ನು ಕಾಪಾಡಿದ ಒಡೆಯನಾದ ದುರ್ಯೋಧನೆಯ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸುವ ಆವೇಶದಲ್ಲಿದ್ದೇನೆ. ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ದುರ್ಯೋಧನನ ಕೊಂದೆ ಎಂದು ಪರಿತಪಿಸುತ್ತಾ ನಾನು ಕೌರವನ ಉಪಕಾರದ ಋಣ ತೀರಿಸುವಂತೆ ಹೋರಾಡಿ ಯುದ್ಧ ರಂಗದಲ್ಲಿ ಲೆಕ್ಕವಿಲ್ಲದಷ್ಟು ವೀರಯೋಧರನ್ನು ಕೊಂದು ನನ್ನ ಒಡೆಯನಿಗಾಗಿ ಪ್ರಾಣವನ್ನು ಬಿಡುವೆನು. ಸೂರ್ಯನ ಮೇಲಾಣೆ ಪಾಂಡವರನ್ನು ನೋಯಿಸದೆ ನೋಯಿಸೆನು ಎಂದನು. ಓಕೆ, ಮೂರನೇ ಪ್ರಶ್ನೆ ನೋಡಿ, ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಏಕೆ ಅಂತ ಕೇಳಿದರೆ ಉತ್ತರ, ಕೃಷ್ಣನು ಕರ್ಣನ ಜನ್ಮ ರಹಸ್ಯವನ್ನು ತಿಳಿಸುತ್ತಾ ಆತನನ್ನು ಸಕಲ ಸಾಮ್ರಾಜ್ಯಕ್ಕೆ ಚಕ್ರವರ್ತಿಯನ್ನಾಗಿ ಮಾಡುವುದಾಗಿ ತಿಳಿಸುತ್ತಾನೆ. ಸೂರ್ಯನ ಅನುಗ್ರಹದಿಂದ ಜನಿಸಿದ ಕರ್ಣನನ್ನು ಮಗುವಾಗಿದ್ದಾಗ ಕುಂತಿಯು ನೀರಿನಲ್ಲಿ ತೇಲಿಬಿಟ್ಟಿದ್ದರಿಂದ ಅಂಬಿಗನ ಮನೆಯಲ್ಲಿ ಮಾತೃ ವಾತ್ಸಲ್ಯದಿಂದ ವಂಚಿತನಾಗಿ ಸೂತ ಪುತ್ರನಾಗಿ ಬೆಳೆಯ ಬೆಳೆಯಬೇಕಾಯಿತು. ಸೂತ ಪುತ್ರನೆಂದು ಸಮಾಜದಲ್ಲಿ ಆತನ ಶಕ್ತಿ ಸಾಮರ್ಥ್ಯಕ್ಕೆ ಸೂಕ್ತವಾದ ಸ್ಥಾನಮಾನ ದೊರೆಯಲಿಲ್ಲ. ಅಂತಹ ಸಂದರ್ಭದಲ್ಲಿ ದುರ್ಯೋಧನ ಕರ್ಣನನ್ನು ಗೆಳೆಯನಾಗಿ ಸ್ವೀಕರಿಸಿ ಅಂಗರಾಜ್ಯದ ಅಧಿಪತಿಯನ್ನಾಗಿಸುತ್ತಾನೆ. ಆತನಿಗೆ ಒಂದು ಸ್ಥಾನ ಗೌರವವನ್ನು ದೊರಕಿಸಿಕೊಡುತ್ತಾನೆ. ಈ ಕಾರಣದಿಂದ ಕರ್ಣನು ದುರ್ಯೋಧನನೇ ತನಗೆ ಒಡೆಯ, ಆತನ ಹಗೆಗಳು ನನಗೂ ಹಗೆಗಳೇ, ಆತನ ಅಭಿಮಾನ ನನ್ನ ಅಭಿಮಾನ, ದುರ್ಯೋಧನ ಹಾದಿಯನ್ನೇ ಅನುಸರಿಸುತ್ತೇನೆ.
ಯುದ್ಧದಲ್ಲಿ ನಿಜ ಪರಾಕ್ರಮದ ಶ್ರೇಷ್ಠತೆಯನ್ನು ತೋರುತ್ತೇನೆ ಎನ್ನುವುದು ಕರ್ಣನ ಜಾಯಮಾನಕ್ಕೆ ಸರಿಯಾಗಿಯೇ ಇದೆ. ಕೌರವನು ತನಗೆ ಮಾಡಿದ ಉಪಕಾರವನ್ನು ಯುದ್ಧ ರಂಗದಲ್ಲಿ ತೀರಿಸುತ್ತೇನೆ. ತಮ್ಮಂದಿರನ್ನು ನೋಯಿಸದೆ ಸೈನ್ಯ ಬಲವನ್ನು ಮಾರಿಗೆ ಔತಣವನ್ನಾಗಿ ನೀಡಿ ಅನ್ನದಾತನ ಋಣವನ್ನು ತೀರಿಸಿ ಶರೀರವನ್ನು ತ್ಯಜಿಸುತ್ತೇನೆ ಎಂಬ ಕರ್ಣನ ಮಾತು ಆತನ ಸ್ವಾಮಿ ಭಕ್ತಿಗೆ ಸಾಕ್ಷಿಯಾಗಿದೆ. ಸ್ಥಾನ, ಗೌರವ ಹಾಗೂ ಕೀರ್ತಿ ದೊರಕಿಸಿಕೊಟ್ಟ ಒಡೆಯನಿಗೆ ತನ್ನ ಪ್ರಾಣವನ್ನು ಸಮರ್ಪಿಸುವುದು ಧರ್ಮವೇ ಆಗಿದೆ ಎಂಬ ಕರ್ಣನ ನಿರ್ಧಾರ ಸರಿಯಾಗಿದೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು ಮಕ್ಕಳೇ. ಮುಂದೆ ನೋಡ್ತೋಣ. ಈಗ ಇದನ್ನು ನೋಡಿದ್ವಿ, ಇಲ್ಲಿ ನೋಡ್ತೋಣ. ಈ ಸಂದರ್ಭ ಸ್ವಾರಸ್ಯವನ್ನು, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಿದೆ. ಈ ಐದು ನೋಡ್ತೋಣ, ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥ ಬರ್ದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಬರೀರಿ. ಆ ಅಂತ ಮೊದಲನೇ ಪ್ರಶ್ನೆ, ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ಓಕೆನಾ? ಉತ್ತರ ಅಂತಕ್ಕಂಥ ಮೊದಲು ಆಯ್ಕೆ ಬರಬೇಕಾದ ಸಂದರ್ಭದಲ್ಲಿ ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ತದನಂತರ ಸಂದರ್ಭ ನೋಡಿ ಮಕ್ಕಳೇ, ಕೃಷ್ಣನು ಪಾಂಡವರು ಹಾಗೂ ಕೌರವರ ನಡುವೆ ಸಂಧಿ ಮಾಡಲು ಹೋಗಿ ವಿಫಲವಾಗಿ ಹಿಂದಿರುಗುವಾಗ ಕರ್ಣನ ಜೊತೆ ಮೈದುನತನದ ಸರಸದಲ್ಲಿ ಮಾತನಾಡಿಸುವ ಸಂದರ್ಭದಲ್ಲಿ ಈ ಮಾತನ್ನು ಕವಿ ಹೇಳಿದ್ದಾರೆ. ಕರ್ಣನು ಸೂರ್ಯಪುತ್ರವೆಂಬ ಜನ್ಮ ರಹಸ್ಯವನ್ನು ಕೃಷ್ಣನು ಹೇಳುತ್ತಾ ಕರ್ಣನ ಮನಸ್ಸಿನಲ್ಲಿ ದ್ವಂದ್ವವನ್ನು ಬಿತ್ತಿದನು ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿದರೆ ಕೃಷ್ಣನು ಕರ್ಣನಲ್ಲಿ ಕೌರವರು ಹಾಗೂ ಪಾಂಡವರು ಬೇರೆ ಅಲ್ಲ, ನೀನೂ ಸಹ ರಾಜ ಎಂದು ಕರ್ಣನ ಜನ್ಮ ರಹಸ್ಯವನ್ನು ಹೇಳಿ ದ್ವಂದ್ವತೆಯನ್ನು ಬಿತ್ತುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತ ನೋಡ್ಬೋದು. ಓಕೆ, ಎರಡನೇ ನೋಡಿ, ಬಾಯ್ದಂಬುಲಕ್ಕೆ ಕೈಯಾನುವರೆ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥದ್ದು ಈ ವಾಕ್ಯವನ್ನು ಕುಮಾರವ್ಯಾಸರು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ, ಕೃಷ್ಣನು ಪಾಂಡವ ಕೌರವರ ನಡುವೆ ಸಂಧಿ ಮಾಡಲು ಹೋಗಿ ವಿಫಲನಾಗಿ ಹಿಂದಿರುಗುವಾಗ ಕರ್ಣನನ್ನು ಜೊತೆಯಲ್ಲಿ ಕರೆದುಕೊಂಡು ಬಂದು ಮೈದುನತನದ ಸರಸದಲ್ಲಿ ಮಾತನಾಡಿಸುವ ಸಂದರ್ಭದಲ್ಲಿ ಈ ಮಾತು ಕರ್ಣನಿಗೆ ಹೇಳುತ್ತಾನೆ ಅಂತಕ್ಕಂಥದ್ದು. ಓಕೆ, ಸ್ವಾರಸ್ಯ ಅಂತಕ್ಕಂಥದ್ದು. ಕರ್ಣ, ನೀನು ಹಸ್ತಿನಾಪುರದ ರಾಜ ರಾಜನಾದರೆ ನಿನಗೆ ಕೌರವರು ಮತ್ತು ಪಾಂಡವರು ಸೇವೆಯನ್ನು ಮಾಡುವರು. ಅದನ್ನು ಬಿಟ್ಟು ದುರ್ಯೋಧನ ಬಾಯಂಜಲಿಗೆ ಕೈ ಒಡ್ಡುವುದು ಸರಿಯೇ ಎಂಬ ಕೃಷ್ಣನು ಹೇಳಿರುವುದು ಸ್ವಾರಸ್ಯಪೂರ್ಣವಾಗಿದೆ ಅಂತ ನೋಡ್ಬೋದು. ಓಕೆನಾ? ಮೂರನೇ ಸಂದರ್ಭ ನೋಡಿ, ಜಿಯ ಹಸಾದವೆಂಬುದು ಕಷ್ಟ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ನೋಡಿ. ಈ ವಾಕ್ಯವನ್ನು ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಪದ್ಯಭಾಗದಿಂದ ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ: ಕೃಷ್ಣನು ಕರ್ಣನಿಗೆ ನೀನು ಹಸ್ತಿನಾಪುರದ ರಾಜನಾಗಬೇಕಾದವನು, ನಿನ್ನ ಎಡಗಡೆ ಕೌರವರು, ಬಲಗಡೆ ಪಾಂಡವರು ಇರುತ್ತಾರೆ. ನಿನ್ನ ಎಡಗಡೆ ಮಾದ್ರ, ಮಾಗಧ, ಯಾದವಾದಿಗಳು ಇರುತ್ತಾರೆ. ವೈಭವದಿಂದ ನೀನು ರಾಜ್ಯವನ್ನು ಆಳುವುದನ್ನು ಬಿಟ್ಟು ದುರ್ಯೋಧನನು ಕರೆದ ತಕ್ಷಣ ಸ್ವಾಮಿ ಎಂದು ಕೈ ಕಟ್ಟಿ ಕಷ್ಟ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಮೂಡಿ ಬಂದಿದೆ ಅಂತ ನೋಡ್ಬೋದು. ಇಲ್ಲಿ ಸ್ವಾರಸ್ಯ ಬರೀಬೇಕಾಗುತ್ತೆ ಮಕ್ಕಳೇ. ಕೃಷ್ಣನು ಕರ್ಣನನ್ನು ವಿವಿಧ ರೀತಿಯಲ್ಲಿ ಮನವೊಲಿಸಲು ಪ್ರಯತ್ನಿಸುತ್ತಿರುವುದು ಸ್ವಾರಸ್ಯಪೂರ್ಣವಾಗಿದೆ ಅಂತ ನೋಡ್ಬೋದು. ಓಕೆ, ಮುಂದೆ ನೋಡ್ತೋಣ. ನಾಲ್ಕನೇ ಸಂದರ್ಭ ನೋಡಿ ಮಕ್ಕಳೇ, ನಿನ್ನ ಪದಸೆಯ ಬಯಸುವನಲ್ಲ. ಓಕೆನಾ? ಇಲ್ಲ ಅಂತ ಇಲ್ಲಿ ಉತ್ತರ ಅಂತಕ್ಕಂಥದ್ದು ನೋಡಿದಾರೆ. ಇಲ್ಲಿ ಆಯ್ಕೆ ಮೊದಲು ಬರೀಬೇಕಾಗುತ್ತೆ. ಈ ವಾಕ್ಯವನ್ನು ಕುಮಾರವ್ಯಾಸರು ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಓಕೆ, ಆ ನಂತರ ಸಂದರ್ಭ ನೋಡಿ. ಕೃಷ್ಣನು ಕರ್ಣನಲ್ಲಿ ಸಂಧಾನ ಮಾಡಲು ಹೋಗಿ ವಿಫಲನಾದಾಗ ಕರ್ಣನ ಜನ್ಮ ರಹಸ್ಯವನ್ನು ಕೃಷ್ಣನು ಹೇಳಿದಾಗ ಕರ್ಣನು ಮೌನವಾಗಿರುತ್ತಾನೆ. ಆಗ ಕೃಷ್ಣನು ಪಾಂಡವರಿಂದ ಸೇವೆ ಮಾಡಿಸಿಕೊಳ್ಳುವ ಆಸೆ ನಿನಗಿಲ್ಲವೇ? ಪಾಂಡವರಿಂದ ನಿನಗೆ ಯಾವುದೇ ತೊಂದರೆಯಾಗುವುದಿಲ್ಲ, ನಾನು ನಿನ್ನ ನಾಶವನ್ನು ಬಯಸುವವನಲ್ಲ ಎಂದು ಕರ್ಣನಿಗೆ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಮೂಡಿ ಬಂದಿದೆ ಅಂತ ನೋಡ್ಬೋದು. ಆ ನಂತರ ಸ್ವಾರಸ್ಯ ನೋಡಿದಾರೆ ಇಲ್ಲಿ ಕರ್ಣನು ತನ್ನ ಜನ್ಮ ರಹಸ್ಯವನ್ನು ತಿಳಿದಾಗ ದುರ್ಯೋಧನಿಗೆ ಹಾನಿಯಾಯಿತು ಎಂದು ಮೌನವಾಗಿ ಕುಳಿತಾಗ ಕೃಷ್ಣನು ಸಮಾಧಾನ ಪಡಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ಅಂತ ನೋಡ್ಬೋದು. ಮುಂದೆ ನೋಡಿದರೆ ಐದನೇ ಸಂದರ್ಭ, ಮಾರಿ ಗೌತಣವಾಯಿತು ನಾಳಿನ ಭಾರತವು ಅಂತಕ್ಕಂಥದ್ದು. ಉತ್ತರ ಮೊದಲು ಆಯ್ಕೆ ಬರಬೇಕಾಗುತ್ತೆ. ಈ ವಾಕ್ಯವನ್ನು ಕುಮಾರವ್ಯಾಸರು ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ನೋಡಿ ಮಕ್ಕಳೇ, ಕೃಷ್ಣನು ಕರ್ಣನಿಗೆ ಜನ್ಮ ರಹಸ್ಯವನ್ನು ತಿಳಿಸಿದ ನಂತರವೂ ತನ್ನನ್ನು ಸಲುಹಿದ ದುರ್ಯೋಧನನ ಜೊತೆ ನಿಲ್ಲುವ ದೃಢ ನಿಶ್ಚಯವನ್ನು ತಿಳಿಸುತ್ತಾ, ಈ ಯುದ್ಧವು ಮಾರಿದೇವಿಗೆ ಔತಣವಾಗುತ್ತದೆ, ಕೌರವರ ಋಣವನ್ನು ತೀರಿಸಲು ಲೆಕ್ಕವಿಲ್ಲದಷ್ಟು ಸೈನ್ಯರನ್ನು ಕೊಂದು ಮಾರಿದೇವಿಗೆ ಔತಣ ನೀಡುತ್ತೇನೆ, ದುರ್ಯೋಧನಿಗೋಸ್ಕರ ತನ್ನ ಶರೀರವನ್ನು ಕೊಡುತ್ತೇನೆಂದು ಕರ್ಣನು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯವು ಮೂಡಿ ಬಂದಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ನಿಮ್ಮ ಮಕ್ಕಳಲ್ಲಿ ಸ್ವಾರಸ್ಯ ಅಂತಕ್ಕಂಥದ್ದು ಕೌರವರು ಮತ್ತು ಪಾಂಡವರ ನಡುವೆ ನಡೆಯುವ ಕುರುಕ್ಷೇತ್ರ ಯುದ್ಧದ ಭೀಕರತೆಯು ಮತ್ತು ಕರ್ಣನ ದೃಢ ನಿಶ್ಚಯವು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ಅಂತ ನೋಡ್ಬೋದು. ಓಕೆನಾ? ಇಲ್ಲಿ ಮಕ್ಕಳೇ, ಸಂದರ್ಭ ಸಹಿತ ಸ್ವಾರಸ್ಯ ವಿವರಣೆ ಆಯ್ತಲ್ಲ. ಆ ನಂತರ ಉ ಕೌರವೇಂದ್ರನ ಕೊಂದೆ ನೀನು ಪದ್ಯ ಭಾಗವನ್ನು ಪದ್ಯ ಭಾಗವನ್ನು ಸರಳ ಸಂಭಾಷಣೆ ರೂಪದಲ್ಲಿ ಬರೆಯಿರಿ ಅಂತಿದೆ, ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಉ ಕೌರವೇಂದ್ರನ ಕೊಂದೆ ನೀನು ಪದ್ಯ ಭಾಗವನ್ನು ಸರಳ ಸಂಭಾಷಣೆ ರೂಪದಲ್ಲಿ ಬರೆಯಿರಿ ಅಂತ ಬರೆದು ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಕೃಷ್ಣ ಮತ್ತು ಕರ್ಣರ ನಡುವೆ ನಡೆದ ಸಂಭಾಷಣೆ ಪದ್ಯದಲ್ಲಿ ಕಂಡುಬರುತ್ತೇವೆ. ಸರಳ ರೂಪದಲ್ಲಿ ನೋಡುವುದಾದರೆ ಅಂತಕ್ಕಂಥ ಬರೆದು ಇಲ್ಲಿ ಕರ್ಣನ ಇದು ಕಪ್ಪು ಕಲರ್ ಕರ್ಣಂದು, ಪಿಂಕ್ ಇರ್ತಕ್ಕಂಥದ್ದು, ಓಕೆನಾ, ಗುಲಾಬಿ ಬಣ್ಣ ಇರ್ತಕ್ಕಂಥದ್ದು ಇದು ಕೃಷ್ಣ ಒಂದು ಮಾತುಗಳಾಗಿರ್ತಕ್ಕಂಥದ್ದು. ಕರ್ಣ ಹೇಳ್ತಾನೆ, ಕೃಷ್ಣ, ನಾನು ನಿನ್ನೊಡನೆ ಒಂದೇ ರಥದಲ್ಲಿ ಕುಳಿತುಕೊಳ್ಳುವಷ್ಟು ಯೋಗ್ಯನೇ? ನನಗೆ ಒಂಥರ ಭಯವಾಗುತ್ತಿದೆ ಅಂತ ಹೇಳ್ತಾನೆ ಕೃಷ್ಣ. ಕರ್ಣ, ಭಯಪಡಬೇಡ, ಕೌರವರು ಯಾದವರು ಎಲ್ಲರೂ ಒಂದೇ ವಂಶದವರು, ಯಯಾತಿಯ ಮಕ್ಕಳಿಂದ ಬಂದವರು. ನೀನು ರಾಜನಾಗಲು ಯೋಗ್ಯನು, ಆದರೆ ನಿನಗೆ ಅದರ ಅರಿವಿಲ್ಲ ಅಂತಕ್ಕಂಥದ್ದು ಕೃಷ್ಣ ಹೇಳ್ತಾನೆ. ಕರ್ಣ ಹೇಳ್ತಾನೆ, ಏನು ಹೇಳ್ತಿರುವೆ ಕೃಷ್ಣ? ಕೃಷ್ಣ, ಕರ್ಣ ಕೇಳು, ಕುಂತಿಯು ದುರ್ವಾಸ ಮುನಿಯಿಂದ ಪಡೆದ ಮಂತ್ರದಿಂದ ನೀನು ಜನಿಸಿದೆ. ನೀನೇ ಮೊದಲನೆಯವನು. ನಿನ್ನ ನಂತರ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಸಹದೇವರು ಜನಿಸಿದರು. ನೀನು ಪಾಂಡವರ ಜ್ಯೇಷ್ಠ ಸಹೋದರ. ಆಗ ಕರ್ಣ ಹೇಳ್ತಾರೆ ಆಘಾತದಿಂದ, ಏನು, ನಾನು ಕುಂತಿಯ ಮಗನೇ? ಕೃಷ್ಣ ಹೇಳ್ತಾರೆ, ಹೌದು ಕರ್ಣ, ನಿನಗೆ ಹಸ್ತಿನಾಪುರದ ರಾಜ್ಯ ಕೊಡಿಸುವೆ. ಪಾಂಡವರು ಕೌರವರು ಎಲ್ಲರೂ ನಿನ್ನ ಸಹೋದರರಾಗುವರು. ಆದರೆ ನೀನು ದುರ್ಯೋಧನಿಗಾಗಿ ಈ ಗೌರವವನ್ನು ತಿರಸ್ಕರಿಸ್ತೀಯಾ ತಿರಸ್ಕರಿಸ್ತೀಯಾ ಅಂತ ಹೇಳ್ತಾನೆ. ಹಾಗೇನಾಯ್ತು ನೋಡಿ ಮಕ್ಕಳೇ, ಕರ್ಣ ಹೇಳ್ತಾನೆ, ಕೃಷ್ಣ, ನನ್ನ ಜನ್ಮದ ರಹಸ್ಯವನ್ನು ಕೇಳಿ ನೀನು ನನ್ನನ್ನು ಕೊಂದೆ. ದುರ್ಯೋಧನಿಗೆ ಕೇಡಾವುದೆಂದು ನನಗೆ ಭಯವಾಗುತ್ತಿದೆ. ಕೃಷ್ಣ ಹೇಳ್ತಾರೆ, ಕರ್ಣ, ಏಕೆ ಮೌನವಾಗಿರುವೆ? ನಿನಗೆ ಪಾಂಡವರಿಂದ ಸೇವೆ ಸ್ವೀಕರಿಸಲು ಇಷ್ಟವಿಲ್ಲವೇ? ನಾನು ನಿನಗೆ ಕೇಡು ಬಯಸುವವನಲ್ಲ, ಮಾತನಾಡು. ಕರ್ಣ ಹೇಳ್ತಾನೆ, ಕೃಷ್ಣ, ರಾಜ್ಯದ ಆಸೆಗೆ ನಾನು ಸೋಲುವವನಲ್ಲ. ದುರ್ಯೋಧನನೇ ನನ್ನ ಒಡೆಯ. ಆತನಿಗಾಗಿ ಶತ್ರುಗಳ ತಲೆ ಕಡಿಯುವುದಾಗಿ ಆಣೆ ಮಾಡಿದ್ದೇನೆ. ನೀನು ಈ ರಹಸ್ಯ ಹೇಳಿ ನನ್ನ ಮನಸ್ಸು ಕದಡಿದೆ ಅಂತಕ್ಕಂಥ ಮಾತು ಹೇಳ್ತಾನೆ. ಆಗ ನೋಡಿ ಕೃಷ್ಣ ಹೇಳ್ತಾನೆ, ಕರ್ಣ, ದುರ್ಯೋಧನಿಗಾಗಿ ನೀನು ಎಲ್ಲ ತ್ಯಾಗ ಮಾಡುವೆಯಾ, ನಿನ್ನ ಸಹೋದರರಾದ ಪಾಂಡವರನ್ನು ಎದುರಿಸುವೆಯಾ ಅಂತೇಳಿ ಪ್ರಶ್ನೆ ಹಾಕ್ತಾನೆ. ಕರ್ಣ ಹೇಳ್ತಾನೆ, ಕೃಷ್ಣ, ದುರ್ಯೋಧನನೇ ನನ್ನ ಒಡೆಯ, ಆತನ ಶತ್ರುಗಳೇ ನನ್ನ ಶತ್ರುಗಳು, ಆತನ ಗೌರವವೇ ನನ್ನ ಗೌರವ. ನಾಳೆ ಯುದ್ಧದಲ್ಲಿ ನನ್ನ ಬಲವನ್ನು ಪಾಂಡವರ ಮೇಲೆ ತೋರಿಸುವೆ, ಆದರೆ ಸೂರ್ಯನಾಣೆ ನಾನು ಪಾಂಡವರಿಗೆ ಹಾನಿ ಮಾಡುವುದಿಲ್ಲ, ದುರ್ಯೋಧನಿಗಾಗಿ ನನ್ನ ಪ್ರಾಣವನ್ನೇ ಅರ್ಪಿಸುತ್ತೇನೆ ಅಂತಕ್ಕಂಥ ಕರ್ಣ ಹೇಳ್ತಾನೆ. ಕೃಷ್ಣ ಹೇಳ್ತಾನೆ ಕೊನೆಯದಾಗಿ, ಕರ್ಣ, ನಿನ್ನ ನಿರ್ಧಾರ ನಿನಗೆ ಬಿಟ್ಟಿದೆ, ಆದರೆ ನಾಳೆ ಮಹಾಭಾರತ ಯುದ್ಧದಲ್ಲಿ ನಿನ್ನ ಕರ್ಮವೇ ನಿನ್ನ ಮಾರ್ಗವನ್ನು ತೋರಿಸುವುದು ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿಗೆ ಮುಗೀತದೆ ಸಂಭಾಷಣೆ ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತೋಣ. ಇಲ್ಲಿ ಊ ಅಂತಕ್ಕಂಥದ್ದಾಯ್ತು, ಆ ನಂತರ ಊ ಇದೆ. ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದದಿಂದ ತುಂಬಿರಿ. ಇದು ಬರೀತಾ ಹೋಗಿ ಮಕ್ಕಳೇ, ನಾನು ಇಲ್ಲೇ ನಿಮಗೆ ಉತ್ತರ ತಿಳಿಸ್ತಾ ಹೋಗ್ತೇನೆ. ಓಕೆ, ಮೊದಲನೇ ಮೊದಲನೇ ನೋಡಿ, ರಾಜೀವ ಸಖ ಎಂದರೆ ಡ್ಯಾಶ್ ಎಂದು ಅರ್ಥ. ಯಾರು ಅಂದ್ರೆ ಏನ? ಸೂರ್ಯ ಅಂತಕ್ಕಂಥದ್ದು. ಓಕೆ, ಆ ನಂತರ ಎರಡನೇದು, ಗದುಗಿನ ಭಾರತವು ಡ್ಯಾಶ್ ಷಟ್ಪದಿಯಲ್ಲಿ ರಚಿತವಾಗಿದೆ. ಯಾವ ಷಟ್ಪದಿ ಅಂದ್ರೆಗಿನ ಭಾಮಿನಿ. ಇದನ್ನ ನಾವು ಹೆಣ್ಣು ಷಟ್ಪದಿ ಅಂತಾನೂ ಕರಿತೇವೆ ಮಕ್ಕಳೇ. ಮೂರನೇ ನುಡಿ, ಅಶ್ವಿನಿ ದೇವತೆಗಳ ವರಬಲದಿಂದ ಡ್ಯಾಶ್ ಜನಿಸಿದರು. ಯಾರು ಜನಿಸಿದರು ಅಂದ್ರೆಗಿನ? ನಕುಲ ಸಹ ದೇವರು. ಓಕೆನಾ? ಆ ನಂತರ ನಾಲ್ಕನೇ ನುಡಿ, ಕರ್ಣನು ಡ್ಯಾಶ್ ಅನುಗ್ರಹದಿಂದ ಜನಿಸಿದನು. ಯಾರ ಅನುಗ್ರಹ ಅಂದ್ರೆಗಿನ? ಸೂರ್ಯ, ಸೂರ್ಯನ ಅನುಗ್ರಹದಿಂದ ಜನಿಸಿದನು ಅಂತೇಳಿ. ಐದನೇದು, ಗದುಗಿನ ಸಮೀಪದ ಡ್ಯಾಶ್ ಕುಮಾರವ್ಯಾಸನ ಕುಮಾರವ್ಯಾಸನು ಹುಟ್ಟಿದ ಸ್ಥಳ ಯಾವುದಂದ್ರೆಗಿನ? ಗದುಗಿನ ಕೋಳಿವಾಡ, ಕೋಳಿವಾಡ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ, ಮುಂದೆ ನೋಡ್ತೋಣ. ನಿಮ್ಮ ತರಗತಿ ಶಿಕ್ಷಕರು ಭಾಷೆಯ ಸೊಬಗಿನ ಬಗ್ಗೆ ನಿಮ್ಮ ತರಗತಿಯಲ್ಲಿ ತಿಳಿಸ್ತಾ ಹೋಗ್ತಾರೆ, ಹಾಗೇನೆ ಸೈದ್ಧಾಂತಿಕ ಭಾಷಾಭ್ಯಾಸದ ಬಗ್ಗೆನೂ ನಿಮ್ಗೆ ತಿಳಿಸ್ತಾ ಹೋಗ್ತಾರೆ. ಹಾಗಾದ್ರೆ ಇಲ್ಲಿ ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ಯಾವ ಒಂದು ಅಭ್ಯಾಸದ ಬಗ್ಗೆ ನಾವು ಕೊಟ್ಟಿದ್ದಾರೆ ಅದಕ್ಕೆ ಉತ್ತರಗಳನ್ನ ತಿಳಿಸ್ತಾ ಹೋಗ್ತೇನೆ. ಭಾಷಾ ಚಟುವಟಿಕೆ ಅಂತ ನೋಡ್ತೇವೆ ಇಲ್ಲಿ. ಇಲ್ಲಿ ನೋಡಿ, ಭಾಷಾ ಚಟುವಟಿಕೆ ಅಂತಿದೆ. ಮೊದಲನೇದು, ಅಲಂಕಾರವನ್ನು ಹೆಸರಿಸಿ ಸಮನ್ವಯಿಸಿ ಅಂತಿದೆ. ಮಾರಿ ಗೌತಣವಾಯ್ತು ನಾಳಿನ ಭಾರತವು, ಇದು ನೋಡ್ತಾ ಹೋಗೋಣ. ಭಾಷಾ ಚಟುವಟಿಕೆ ಅಂತಕ್ಕಂಥದ್ದು. ಮೊದಲನೇದು, ಅಲಂಕಾರವನ್ನು ಹೆಸರಿಸಿ ಸಮನ್ವಯಿಸಿ ಅಂತಿದೆ. ಮಾರಿ ಗೌತಣವಾಯಿತು ನಾಳಿನ ಭಾರತವು ಅಂತಿದೆ. ಉತ್ತರ, ಅಲಂಕಾರ ಯಾವ್ದು ಅಲಂಕಾರ ಅಂದ್ರಿನ ರೂಪಕಾಲಂಕಾರ ಅಂತಕ್ಕಂಥದ್ದು. ರೂಪಕಾಲಂಕಾರ. ಲಕ್ಷಣ, ಉಪಮೇಯ ಮತ್ತು ಉಪಮಾನಗಳಿಗೆ ಅಭೇದತೆಯನ್ನು ಹೇಳುವುದಾಗಿದೆ. ಯಾವುದು ಅಂದ್ರಿನ ರೂಪಕಾಲಂಕಾರ ಅಂತಕ್ಕಂಥದ್ದು. ಉಪಮೇಯ ನಾಳಿನ ಭಾರತವು ಭಾರತ ಯುದ್ಧ ಅಂತಕ್ಕಂಥದ್ದು ಏನಾಗಿರುತ್ತೆ ಅಂದ್ರಿನ ಉಪಮೇಯ. ಓಕೆ, ಆ ನಂತರ ಇಲ್ಲಿ ಉಪಮಾನ ಅಂದ್ರಿನ ಮಾರಿಗೌತಣ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಸಮನ್ವಯ ನೋಡಿದರೆ ಇಲ್ಲಿ ಉಪಮೇಯವಾದ ನಾಳಿನ ಭಾರತ ಯುದ್ಧವನ್ನು ಉಪಮಾನದ ಮಾರಿಯ ಔತಣಕ್ಕೆ ಅಭೇದವಾಗಿ ರೂಪಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ರೂಪಕಲಂಕಾರ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಮುಂದೆ ನೋಡ್ತಾ ಹೋಗೋಣ ಮಕ್ಕಳೇ, ಏನ್ ಕೊಟ್ಟಿದ್ದಾರೆ ಅಂತ ನೋಡಿದರೆ ಇಲ್ಲಿ ಎರಡನೇ ನೋಡಿ, ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿ ಅಂತಿದೆ. ಓಕೆನಾ? ಇಲ್ಲಿ ಎಲ್ಲ ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಪಠ್ಯಪುಸ್ತಕದಲ್ಲಿ. ಅದಕ್ಕೆ ನಾನು ಇಲ್ಲಿ ಉತ್ತರಗಳನ್ನ ತಿಳಿಸ್ತಾ ಹೋಗ್ತೇನೆ. ಇನತನೂಜ ಅಂತಕ್ಕಂಥದ್ದು, ಇನತನೂಜನು ಯಾರೋ ಅವನೇ ಸೂರ್ಯನ ಮಗ ಅಂತಕ್ಕಂಥದ್ದು, ಬಹುರ್ವಿ ಸಮಾಸ ಅಂತಕ್ಕಂಥದ್ದು. ಆ ನಂತರ ಧನುಜರಿಪು, ಧನುಜರಿಪು ಧನುಜರಿಗೆ ಅಂದ್ರೆ ರಾಕ್ಷಸಿಗೆ, ರಿಪು ಅಂದ್ರೆ ವೈರಿ ಅಂತ ಆಗಿರುವವನು ಯಾರೋ ಅವನೇ, ಅವನೇ ಯಾರಂದ್ರೆ ಶ್ರೀಕೃಷ್ಣ ಅಂತಕ್ಕಂಥದ್ದು, ಬರುಹಿ ಸಮಾಸ ಅಂತಕ್ಕಂಥದ್ದು. ಅದ ನಂತರ ಮುರಾರಿ, ಮುರನಿಗೆ ಅರಿ ಅಂದ್ರೆ ಶತ್ರು ಅಂತೇಳಿ ಆದವನು ಯಾರೋ ಅವನೇ ವಿಷ್ಣು ಆಗಿರುವ ಅಥವಾ ಕೃಷ್ಣ ಅಂತಕ್ಕಂಥದ್ದು ಇದು ಕೊಡುತ್ತೆ. ಇಲ್ಲಿ ಒಂಥರ ನೀವು ನೆನ್ಪಿಡೋದಾದ್ರೆ ದೇವರ ಹೆಸರು ಬಂದಾಗ ಏನಾಗಿರುತ್ತೆ ಅಂದ್ರೆ ಇನ್ನ ಬಹುರ್ವಿ ಸಮಾಸ ಆಗಿರುತ್ತೆ. ಅದನ್ನ ಚೆನ್ನಾಗಿ ನೆನ್ಪಿಡ್ತಾ ಹೋಗಿ ಮಕ್ಕಳೇ, ಶಾರ್ಟ್ ಕಟ್ ನಿಮಗೆ ಹೇಳ್ತಾ ಇದೀನಿ ಅಷ್ಟೇನೆ. ಓಕೆ, ಅದ ಅಂದ್ರೆ ಮುಂದೆ ನೋಡ್ತಾ ಹೋಗೋಣ. ಮೇದಿನೀಪತಿ, ಮೇದಿನಿಗೆ ಅಂದ್ರೆ ಭೂಮಿಗೆ ಅಂತಕ್ಕಂಥದ್ದು, ಪತಿಯಾದವನು ಅಂದ್ರೆ ಒಡೆಯನಾದವನು ಯಾರೋ ಅವನೇ ಅಂತಕ್ಕಂಥ ಅರ್ಥ ಕೊಡುತ್ತೆ. ಅದು ಬಹುರ್ವಿ ಸಮಾಸ ಆಗಿರುತ್ತೆ. ಓಕೆ, ಅದ ನಂತರ ಐದನೇ ನೋಡಿ, ಕೈಯಾನು ಅಂದ್ರೆ ಕೈಯನ್ನು ಪ್ಲಸ್ ಆನು ಅಂದ್ರೆ ಕ್ರಿಯಾ ಸಮಾಸ ಆಗಿರುತ್ತೆ. ಓಕೆ, ಅದ ಅಂದ್ರೆ ಇಲ್ಲಿ ಆರನೇದು ಮಾದ್ರ ಮಾಗಧ ಯಾದವರು ಅಂದ್ರೆ ಮಾದ್ರರು ಮಾಗದರು ಯಾದವರು, ಇದೇನಾಗಿರುತ್ತೆ ದ್ವಂದ್ವ ಸಮಾಸ ಆಗಿರುತ್ತೆ. ಅದ ಏಳನೇದು ಹೊಗೆದೋರು ಅಂದ್ರೆ ಹೊಗೆಯನ್ನು ಪ್ಲಸ್ ತೋರು, ಇದು ಕ್ರಿಯಾ ಸಮಾಸ ಆಗಿರುತ್ತೆ. ಎಂಟನೇದು ರಾಜಿ ರಾಜೀವ ಸಖ ಅಂದ್ರಿನ ರಾಜೀವನಿಗೆ ಏನಾಗಿದೆ, ರಾಜೀವನಿಗೆ ಅಂದ್ರಿನ ತಾವರೆಗೆ ಅಂತ ಹೇಳಿ ಸಖನಾದವನು ಯಾರೋ ಅವನೇ ಸೂರ್ಯ, ಇದೇನಿರುತ್ತೆ ಬಹುರ್ವಿ ಸಮಾಸ ಆಗಿರುತ್ತೆ. ನಿಮ್ಮ ಪಠ್ಯಪುಸ್ತಕದಲ್ಲಿ ಈ ರೀತಿ ಪದ್ಯ ಕೊಟ್ಟಿರ್ತಾರೆ. ಪ್ರಾಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ ಅಂತಾರೆ. ಓಕೆ, ಛಂದಸ್ಸನ್ನು ಇಲ್ಲಿ ಗುರು ಲಘು ಹಾಕೋದು ಹೆಂಗೆ ಅಂತಕ್ಕಂಥ ನಾನು ಪ್ರೀವಿಯಸ್ ಕ್ಲಾಸ್ನ ತಿಳಿಸಿದ್ದೀನಿ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ರೀತಿಯ ಪದ್ಯ ಕೊಟ್ಟಿರ್ತಾರೆ, ನೀವೇ ಗುರು ಲಘು ಹಾಕ್ತಾ ಹೋಗ್ಬೇಕಾಗುತ್ತೆ. ಓಕೆ, ಗುರು ಲಘು ಆಗಿದ ನಂತರ ಇಲ್ಲಿ ಭಾಮಿನಿ ಷಟ್ಪದಿಯಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಗಣ ವಿಂಗಡಣೆ ಮಾಡಲಾಗ್ತದೆ. ಓಕೆನಾ? ಇಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಆಗಿದಾಗ ಕೊನೆಗೆ ಇದು ಲಘುವಾಗಿದ್ರು ಗುರು ಅಂತೇಳಿ ಪರಿಗಣಿಸ್ಬೇಕಂತ ನಿಯಮ ಇರ್ತಕ್ಕಂಥದ್ದು. ಓಕೆನಾ? ಛಂದಸ್ಸಿದು ಭಾಮಿನಿ ಷಟ್ಪದಿ ಅಂತ ನಾವು ಕರಿತೇವೆ. ಓಕೆ, ನಾಲ್ಕನೇ ನೋಡಿ, ಮೊದಲೆರಡು ಪದಗಳಿರುವ ಸಂಬಂಧವನ್ನು ಗುರುತಿಸಿ ಮೂರನೇ ಪದಕ್ಕೆ ಸಂಬಂಧಿಸಿದ ನಾಲ್ಕನೇ ಪದ ಬರೆಯಿರಿ. ನೋಡಿ, ಮೊದಲನೇದು ಎರಡನೇದು ಸಂಬಂಧ ಹೊಂದಿರುತ್ತದೆ, ಇದಕ್ಕೆ ತಕ್ಕಂತೆ ನಾವು ನಾಲ್ಕನೇ ಪದ ಬರೀತಾ ಹೋಗ್ಬೇಕಾಗುತ್ತೆ. ಓಕೆ, ಈ ಮೊದಲನೇದು ಏನು ಕೊಟ್ಟಿದ್ದಾನೆ ನೋಡ್ತಾ ಹೋಗೋಣ. ತನುಜ ಅಂದ್ರೆ ಮಗ, ಸಖ ಅಂದ್ರಿನ ಸ್ನೇಹಿತ, ಸ್ನೇಹಿತ ಅಂತಕ್ಕಂಥದ್ದು. ಓಕೆ, ಯುದ್ಧ ಅಂದ್ರೆ ಜುದ್ಧ ಅಂತಕ್ಕಂಥದ್ದಿದ್ದಾರೆ. ಇಲ್ಲಿ ಪ್ರ ಪ್ರಸಾದ ಅಂದ್ರೆಗಿನ ಹಸಾದ ಅಂತಕ್ಕಂಥದ್ದು, ತತ್ಸಮ ತದ್ಭವ. ಓಕೆ, ಇಲ್ಲ ನೋಡಿ ಮೂರನೇದು ಭೇದವಿಲ್ಲ ಅಂದ್ರೆಗಿನ ಆಗಮ ಸಂಧಿ. ನಿಮ್ಮಡಿಗೈ ಅಂದ್ರಿನ ನಿಮ್ಮಡಿಗಳಲ್ಲಿ ಅಂದ್ರೆಗಿನ ಲೋಪ ಸಂಧಿ ಆಗಿರ್ತಕ್ಕಂಥದ್ದು, ಲೋಪ ಸಂಧಿ. ಆ ಅಂತ ನಾಲ್ಕನೇದು ಕಂದ ಅಂದ್ರೆ ನಾಲ್ಕು ಸಾಲು, ಷಟ್ಪದಿ ಅಂದ್ರೆಗಿನ ಆರು ಸಾಲು ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ, ಇಲ್ಲಿ ಚಟುವಟಿಕೆ ಅಂತಕ್ಕಂಥ ಮೊದಲು ಕೊನೆಯದಾಗಿ ನೀಡಿದರೆ ಆ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ ಅಂತಿದೆ. ಇಲ್ಲಿ ನಿಮ್ಮ ಪದ್ಯ ಭಾಗದಲ್ಲಿ ನೋಡಬಹುದು ಮಕ್ಕಳೇ, ಇದು ಇಲ್ಲಿ ನೋಡಿ, ಕೊರಳ ಸೆರೆಗೆ ಹಿಗ್ಗಿದವು ದೃಗುಜಲ. ಇಲ್ಲಿ ನೋಡಿದಾರೆ, ಇಲ್ಲಿ ಇಲ್ಲಿ ಕಾಣ್ತಾ ಇದೆಯಾ? ಈ ಪದ್ಯ ಭಾಗವನ್ನು ಅಲ್ಲಿ ಪೂರ್ಣಗೊಳಿಸಿ ಇದನ್ನ ಕಂಠಸ್ಥ ಆಗ್ತಾ ಹೋಗಿ. ಅದಾಂತರ ಇಲ್ಲಿ ಮಾರಿಗೌತಣವಾಯ್ತು ನಾಳಿನ ಅಂತಿದೆ. ಇಲ್ಲಿ ಇದೆ ನೋಡಿ ನಿಮಗೆ ಲಾಸ್ಟ್ ಪ್ಯಾರಾಗ್ರಾಫ್ ಇಲ್ಲಿ ಮಾರಿಗೌತಣವಾಯ್ತು ನಾಳಿನ ಭಾರತವು ಅಂತ ಇದಿಲ್ಲ, ಇದೆಲ್ಲ ಇದೆಲ್ಲ ನೀವು ಏನ್ ಮಾಡ ಬರ್ದು ನೀವು ಕಂಠಸ್ಥ ಹಾಕ್ಬೇಕಾ ಹೋಗುತ್ತೆ. ಓಕೆ, ಹಾಗಾದ್ರೆ ಈ ಎಲ್ಲ ಮಾಹಿತಿ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.